ಎಲ್ಲ ಗಣ್ಯಮಾನ್ಯರು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಅನೇಕ ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಮೂಡಿ ಬರಲಿ. ಕನ್ನಡ ಪರ ಹೋರಾಟ ಬೈಲಹೊಂಗಲದಿಂದ ಎಲ್ಲಾ ಕಡೆ ಮೊಳಗಲಿ ಎಂದು ಹೇಳುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಇನ್ನೋರು ಪೂಜ್ಯರಾಗಿರ್ತಕ್ಕಂತಹ ಜೋರಾದ ಚಪ್ಪಾಳೆ ತಮ್ಮಿಂದ.
ಕಣ್ಮಣಿ ಹಾಗೂ ಸರಳ ಸಜ್ಜನಿಕೆಯ ಸಾತ್ವಿಕದ ಒಬ್ಬ ಸಹನಾಮೂರ್ತಿ, ಈ ರಾಜ್ಯಾಧ್ಯಕ್ಷ ಅನ್ನೋಕ್ಕಿಂತಲೂ ಕೂಡ ಎಲ್ಲರ ಮುದ್ದು ಮನಸ್ಸುಗಳ ಜೊತೆಗೆ ಸಹೋದರತ್ವದ ಬಾಂಧವ್ಯವನ್ನು ಇಟ್ಕೊಂಡು ಈ ಬೈಲಹೊಂಗಲ ನಾಡಿನೊಳಗೆ ಚೆನ್ನಮ್ಮಾಜಿಯ ಒಂದು ಐಕ್ಯ ಸ್ಥಾನ, ರಾಯಣ್ಣನ ಒಂದು ಜನ್ಮಸ್ಥಾನದ ಈ ಸ್ಥಾನದಲ್ಲಿ ಈ ತಾಲೂಕಾ ಘಟಕವನ್ನ ಉದ್ಘಾಟನೆಯನ್ನು ಮಾಡೋದರ ಜೊತೆಗೆ ಬಹಳ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಸುಮಾರು ವರ್ಷಗಳಿಂದಲೂ ಕೂಡ ಈ ಸಂಘಟನೆಯನ್ನ ಮಾಡ್ತಾ ಬೆಳೆಸ್ತಾ, ಜೊತೆಗೆ ಯಾರು ಬೆಳಗಾವಿ ಜಿಲ್ಲೆಯೊಳಗೆ ಪ್ರಪ್ರಥಮವಾಗಿ ಸಂಘಟನೆಯನ್ನ ಪ್ರಾರಂಭ ಮಾಡ್ತಾರೆ, ಆ ಸಂಘಟನೆಗಳು ಯಾವತ್ತೂ ಫೇಲ್ ಆಗೋದಿಲ್ಲ, ಫೇಲ್ ಆಗಕ್ ಸಾಧ್ಯನೂ ಇಲ್ಲ. ಅದನ್ನ ಮನಗಂಡು ಆತ್ಮೀಯರಾಗಿರುವಂಥ ಸಹೋದರತ್ವರಾಗಿರ್ತಕ್ಕಂಥ ಸುನಿಲ್ ಎಂ ಎಸ್ ಅವರು ಬಹಳಷ್ಟು ಪರಿಶ್ರಮವನ್ನು ಪಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸಂಘಟನೆಗಳ ಹೆಸರುಗಳು ಬೇರೆ ಇದಾವೆ, ಆದ್ರೆ ಎಲ್ಲರೂ ಕೂಡ ಹೋರಾಡೋದು ಎದಕ್ಕೆ ಅಂತಂದ್ರೆ ಈ ಕನ್ನಡಕ್ಕಾಗಿ ನಾಡು, ನುಡಿ, ಜಲ, ಭಾಷೆ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತ ಒಂದು ವಿಷಯಕ್ಕೆ ನೀವೆಲ್ಲ ಹೋರಾಡಬೇಕಾಗ್ತದೆ. ಕನ್ನಡ ಸಂಘಟನೆಗಳನ್ನ ಮಾಡ್ಕೊಂಡಿದ್ದೀವಿ, ಆದ್ರೆ ಎಲ್ಲರ ಚಿತ್ತ ಯಾ ಕಡೆ ಅಂತಂದ್ರೆ ಅನ್ಯಾಯವಾದಾಗ ಅಥವಾ ಅಕ್ರಮಗಳು ಏನಾದ್ರೂ ನಡೆದಂತ ಸಂದರ್ಭದೊಳಗೆ ಆ ಸಂಘಟನೆಯ ಒಂದು ಕಾರ್ಯ, ಒಂದು ಮಹತ್ವ ಕಾರ್ಯರೂಪಕ್ಕೆ ಬರ್ತಕ್ಕಂಥದ್ದನ್ನ ನೋಡಿದ್ವಿ. ಆದ್ರೆ ಈ ಸಂಘಟನೆ ವಿಶೇಷ ಏನು ಅಂತಂದ್ರೆ, ಕಾರ್ಡ್ ಕೊಡಕ್ ಬಂದ ನಾನು ಕೇಳ್ಕೊಂಡೆ, ನಮ್ಮ ತಾಲೂಕು ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಫಸ್ಟ್ ನಾ ರಾಜ್ಯಾಧ್ಯಕ್ಷ ನೋಡ್ಬೇಕು ಅಂತ ನಾನು ಅನ್ಕೊಂಡೆ. ಆ ರಾಜ್ಯಾಧ್ಯಕ್ಷನೇ ಯಾಕೆ ನೋಡ್ಬೇಕು ಅನ್ನೋ ಅನ್ಕೊಂಡೆ ಅಂತಂದ್ರೆ, ಆ ವ್ಯಕ್ತಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾನೋ ಅಂತ ಗೊತ್ತಾಗ್ಬೇಕಲ್ಲ. ನಮ್ ಬೈಲಹೊಂಗಲ್ ಜನರು ಹೆಂಗಂದ್ರೆ, ಒಂದ್ಸಲ ನಂಬಿದಂದ್ರೆ ಜೀವ ಕೊಡ್ತೀವಿ, ನಂಬ್ಲಿಲ್ಲ ಅಂದ್ರೆ ಟಿಮ್ ಟಿಮ್ ಮಾಡ್ತೀವಿ, ಹೌದಾ? ಹಾಗೆ ರಾಜ್ಯಾಧ್ಯಕ್ಷ ನೋಡಿದಾಗ ನಾವೆಲ್ಲ ನಂಬ್ಕೊಂಡು ಅವ್ರ ಹಿಂಬಾಲೆ ಬಂದಿರ್ತೀವಿ. ಸದ್ಯ ರಾಜ್ಯಾಧ್ಯಕ್ಷ ಅರ್ಧಕ್ಕೆ ಕೈ ಬಿಟ್ರೆ ನಿಮ್ದು ಎಲ್ಲಿ ಹೋಗ್ತದೆ ಅಲ್ವಾ? ಅದಕ್ಕೆ ನಾನು ಸುನಿಲ್ ಕುಮಾರ್ ಅವ್ರದ್ದು, ಸುನೀಲ್ ಅವ್ರದ್ದು ಭಾವಚಿತ್ರವನ್ನ ತರಿಸ್ಕೊಂಡು ನೋಡಿದೆ.
ನೋಡಿದ ನಂತರ ಅವ್ರ ತಾಲೂಕು ಅಧ್ಯಕ್ಷರ ಕಡೆಯಿಂದ ಫೋನ್ ಹಚ್ಕೊಂಡು ಅವ್ರ ಫೋನ್ ನಂಬರ್ ಇಸ್ಕೊಂಡು ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿದಾಗ ನನಗೊಂದು ಖುಷಿ ತಂದಿರುವಂತ ವಿಷಯ ಏನು ಅಂತಂದ್ರೆ, ಜೀವ ಬಿಟ್ಟೇನೆ ವಿನಃ ಕನ್ನಡವನ್ನ ಎಂದೂ ಬಿಡುವುದಿಲ್ಲ, ಜೀವ ಕಳ್ಕೊಂಡೇನೆ ವಿನಃ ಈ ಬೈಲಹೊಂಗಲ ನಾಡಿನ ಜನತೆ ನಾನು ಬಿಡುದಿಲ್ಲ ಅನ್ನುವಂತ ಒಂದೇ ಒಂದು ಮನಸ್ಥಿತಿ ಅವರಲ್ಲಿ ನೋಡಿದಾಗ ಇವು ತಾಕತ್ತಿನ ಹುಡುಗ ಅದಾನ ಅಂತ ನನಗೆ ಅವತ್ತೇ ಗೊತ್ತಾಯ್ತು. ಇನ್ನು ಇನ್ನೂ ಒಂದು ಅರಗ್ ಹಚ್ಚಬೇಕು ಅಂತ ನೋಡ್ಕೊಂಡಾಗ ಹತ್ರದಲ್ಲಿ ನನ್ನ ಜಾತ್ರೆ ಬಂದಿತ್ತು. ಜಾತ್ರೆ ಬಂದಾಗ ನಾನು ಹೇಳಿದೆ ನಮ್ಮ ತಾಲೂಕು ಅಧ್ಯಕ್ಷರು, ಯಾ ನಿಮ್ಮ ರಾಜ್ಯಾಧ್ಯಕ್ಷರ ಜಿಪ್ ಗಿಪ್ ಫುಲ್ ತಂದ್ಬಿಡಂತವ ಈ ಸಲ ಅಂತ ಉತ್ಸವ ಮಾಡೋಂತವ ಅಂತಂದೆ. ಆ ಯಪ್ಪನ ಮನಸ್ಸು ನೋಡ್ಬೇಕಲ್ಲ ನಾನು ಒಂದ್ ಸ್ವಲ್ಪ. ಆದ್ರೆ ಆ ಯಪ್ಪ ಹೇಳ್ತಾನೆ, ಒಬ್ಬ ರಂಭಾಪುರಿ ಜಗದ್ಗುರುಗಳ ಉತ್ಸವ ನಡೆದಂತ ಸಂದರ್ಭದೊಳಗೆ ಗುರುಗಳಕ್ಕಿಂತ ನಾನೇನ್ ದೊಡ್ಡವಲ್ಲ, ನನಗೆ ಯಾವ ಜೀಪು ಬೇಡ, ಯಾವ ಉತ್ಸವನೂ ಬೇಡ, ಪೂಜ್ಯರ ಸಾರೋಟದ ಮುಂದ್ಗಡೆ ನಾನು ನಡ್ಕೊಂತ ಬರ್ತೀನಿ ಅನ್ನುವಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಸುನೀಲ್. ಅವಾಗ ಅವನು ಎರಡನೇ ಮನಸ್ಸನ್ನ ಗೆದ್ದ. ಇನ್ನು ಕೊನೆಯದಾಗಿ ಗೆದ್ದಿರುವಂತ ಮನಸ್ಸೇನು ಅಂತಂದ್ರೆ, ಎಲ್ಲ ಮುಗ್ಧ ಮನಸ್ಸುಗಳಲ್ಲಿ ಒಬ್ಬ ಸಣ್ಣ ಹುಡುಗ ಏನೇನ್ ಮಾಡಬೇಕು ಅದನ್ನೆಲ್ಲವನ್ನು ಕೂಡ ಮಾಡುವಂತ ಸಾಮರ್ಥ್ಯ ಇದೆ ಒಂದು, ಜನಗಳಿಗೆ ಹತ್ತಿರದಿಂದ ಪ್ರೀತಿಸುವಂತ ಗುಣ ಇದೆ ಎರಡು, ಮೂರನೇದೇನು ಅಂತಂದ್ರೆ ಎಲ್ಲರೂ ಬಿದ್ದಿರುವಂತ ಹಡಗನ್ನ ಹೆಂಗಾರ ಮಾಡಿ ಎಬ್ಬಿಸ್ಕೊಂಡು ಹೋಗ್ತಾನಕ್ಕ ಅಂತ ಜ್ಞಾನ ಇದೆ. ಆ ಜ್ಞಾನದಿಂದಲೇ ಆ ವ್ಯಕ್ತಿ ಮುಂದೆ ಹೋಗ್ತಾನೆ ಅನ್ನುವಂಥದ್ದು. ಅದಕ್ಕೆ.
ಶ್ರೀ ಶರೀಫ್ ಸಾಬ್ ನದಾಫ್ ಸರ್ ಮೂಮೆಂಟ್ ಅನ್ನ ನೀವು ರೆಡಿಯಲ್ಲಿ ಇಟ್ಕೊ.
ವಿಠಲ್ ಮಲ್ಗೊಂಡ ಅವರು ಕನ್ನಡ ಕಾವೇರಿ ಸಂಘ ತಾಂಜೇನಿಯಾ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮನ್ನ ಗುರುತಿಸಿ, ನಮ್ಮ ಸಂಘಟನೆಯನ್ನ ಗುರುತಿಸಿ ಕಳೆದ ಬಾರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಗಣ್ಯ ಅತಿಥಿಯಾಗಿ ಕರೆಸಿ ವೇದಿಕೆಗೂ ಕೂಡ ಗೌರವಾನ್ವಿತ ರಾಜ್ಯ ಘಟಕದ ಸದಸ್ಯರಾಗಿ ಅವರು ಭಾಗಿಯಾದ್ರು. ಇವರಿಗೆ ವಿಶೇಷವಾದಂತ ಆಹ್ವಾನವನ್ನ, ಸ್ವಾಗತವನ್ನ ನಾವು ಈ ವೇದಿಕೆಯಲ್ಲಿ ನೀಡ್ತಾ ಇದ್ದೀವಿ. ಸ್ವಾಗತ ಸರ್. ಹಾಗೆ ಮಹಾಂತೇಶಣ್ಣ ಮತ್ತಿಕೊಪ್ಪ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ಸ್ವಾಗತವನ್ನ ನಾವು ಕೋರ್ತಾ ಇದ್ದೀವಿ. ಸ್ವಾಗತ ಸರ್ ತಮ್ಗೆ.